Rajya Sabha ಚುನಾವಣೆ ಮತದಾನ ಮುಕ್ತಾಯ ಆಗಿದೆ. ಕಡೆಗೂ ಮತದಾನಕ್ಕೆ ಆಗಮಿಸಿದ ಶಾಸಕ ಹೆಬ್ಬಾರ್, ಯಲ್ಲಾಪುರ BJP ಶಾಸಕ ಶಿವರಾಮ್ ಹೆಬ್ಬಾರ್ ಗೈರಾಗಿದ್ರು ಅನ್ನುವಂಥ ವಿಚಾರ ಇತ್ತು. ಅವರು ಬರಲಿಲ್ಲ, ಕಡೆಗೂ ಮತದಾನಕ್ಕೆ ಬಂದಿಲ್ಲ ಅನ್ನುವಂಥ ಮಾಹಿತಿ ಇದೆ. ಯಲ್ಲಾಪುರ BJP ಶಾಸಕ ಶಿವರಾಮ್ ಹೆಬ್ಬಾರ್ ಗೈರಾಗಿದ್ದಾರೆ. BJP ಶಾಸಕರು ಆತ್ಮಸಾಕ್ಷಿ ಮತವನ್ನ ಬಿಜೆಪಿಗೆ ಕೊಟ್ಟಿದ್ದಾರೆ. BJP ಪಾರ್ಟಿಗೆ 48 ಮತಗಳನ್ನ BJP ಅಭ್ಯರ್ಥಿಗೆ ಕೊಟ್ಟಿದ್ದಾರೆ. ಜನತಾದಳವನ್ನ ಕೈ ಬಿಟ್ಟಿದ್ದಾರೆ. DCM DK Shivakumar ಈ ರೀತಿಯಾದಂಥ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜನತಾದಳವನ್ನ ಮೈತ್ರಿ ನಾಯಕರು ಕೈ ಬಿಟ್ಟಿದ್ದಾರೆ ಅನ್ನುವಂಥ ಆರೋಪ ಮಾಡಿದ್ದಾರೆ. ಈಗಾಗಲೇ ಚುನಾವಣೆ ಸಮಯ ಕೂಡ ಮುಕ್ತಾಯ ಆಗಿರುವಂಥದ್ದು. ಮತ್ತೊಂದು ಕಡೆ ಹೆಬ್ಬಾರ್ ಗೈರಾಗಿದ್ದಾರೆ. ಆತ್ಮಸಾಕ್ಷಿಯ ಮತ ಕೊಟ್ಟ ಶಾಸಕರಿಗೆ ರಕ್ಷಣೆ ಕೊಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಫಲಿತಾಂಶ ಬರಲಿ, ಸಮಯ ಬರಲಿ, ಮುಂದಕ್ಕೆ ನೋಡೋಣ ಅಂತ DCM DK Shivakumar ಹೇಳಿದ್ದಾರೆ. ಮತ್ತೊಂದು ಕಡೆ ಈಗಾಗಲೇ ಶಿಕ್ಷಕರು ಅವರ ಮೈತ್ರಿಯನ್ನ ತಿರಸ್ಕಾರ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಹೊರಹಾಕಿದ್ದಾರೆ.
ಕೇಳ್ತಾ ಇದ್ರು, ಆತ್ಮಸಾಕ್ಷಿ ಮತ BJP ಕೊಟ್ಟಿದ್ದಾರೆ, ಅವ್ರ ಪಾರ್ಟಿಗೆ 48 ಓಟ್ ಕೊಟ್ಟಿದ್ದಾರೆ, ಜನತಾದಳನ ಕೈ ಬಿಟ್ಟಿದ್ದಾರೆ. 45 ಓಟು ಅವ್ರು ತಗೋಬೋದಾಗಿತ್ತು, ಮಿಕ್ಕಿದ 45 ಓಟ್ ತೆಗೆದುಕೊಂಡು ಮಿಕ್ಕಿದವರು ಜನತಾದಳಕ್ಕೆ ಕೊಡಬೇಕಾಗಿತ್ತು. ಸೊ ಅವ್ರಿಗೆ ಕೊಡೋಕ್ಕೆ ಹೋಗಲಿಲ್ಲ. ಸೊ 48 ಓಟ್ BJPಗೆ ಬಂದಿದೆ, 47 47 45 46 ಬಂದಿದೆ. ಅದು ಅವ್ರು ಕೇಳಬೇಕು, BJPಯವ್ರು ಕೇಳಬೇಕು, ನಮಗೇನು ಗೊತ್ತು? ಆತ್ಮಸಾಕ್ಷಿ ಮತ ಕೇಳಿದವ್ರು ಕೇಳಬೇಕು. ನನಗೇನು ಅಡ್ಡ ಮತದಾನ ಎಲ್ಲಾಗಿದೆ ಅಂತ ನನಗೆ ಗೊತ್ತಿಲ್ಲ. ನಾನು ಅಡ್ಡ ಮತದಾನ, ನನ್ನ ಮತದಾನ ನಾನು ನೋಡಿದ್ದೀನಿ ಅಷ್ಟೇ. ನಾನು ಕಾಂಗ್ರೆಸ್ ಪಾರ್ಟಿಗೆ ಯಾರು ಓಟ್ ಕೊಟ್ಟಿದ್ದೋ ಅವ್ರು ಮಾತ್ರ ನಾನು ನೋಡಿದ್ದೀನಿ, ಇಂಡಿಪೆಂಡೆಂಟ್ದು ನಾನು ನೋಡಿಲ್ಲ. ಅಪ್ಪ, ಆತ್ಮಸಾಕ್ಷಿ ಮತ ಕೇಳ್ತಾ ಇದ್ರು, ಆತ್ಮಸಾಕ್ಷಿ ಮತ BJP ಕೊಟ್ಟಿದ್ದಾರೆ, ಅವ್ರ ಪಾರ್ಟಿಗೆ 48 ಓಟ್ ಕೊಟ್ಟಿದ್ದಾರೆ, ಜನತಾದಳನ ಕೈ ಬಿಟ್ಟಿದ್ದಾರೆ. 45 ಓಟು ಅವ್ರು ತಗೋಬೋದಾಗಿತ್ತು, ಮಿಕ್ಕಿದ 45 ಓಟ್ ತೆಗೆದುಕೊಂಡು ಮಿಕ್ಕಿದವರು ಜನತಾದಳಕ್ಕೆ ಕೊಡಬೇಕಾಗಿತ್ತು. ಸೊ ಅವ್ರಿಗೆ ಕೊಡೋಕ್ಕೆ ಹೋಗಲಿಲ್ಲ.
BJP JDS ದೋಸ್ತಿಗಳಿಗೆ CM DCM checkmate ಇಟ್ಟಿದ್ದಾರೆ. BJP ಮೊದಲ ಅಭ್ಯರ್ಥಿ ಸೋಲಿಸಲು ಸಿಎಂ DCM ತಂತ್ರಗಾರಿಕೆಯನ್ನ ಮಾಡಿದ್ದಾರೆ. ನಾರಾಯಣ ಬಂಡಗೆಗೆ ಹಾಕುವಂತಹ ಮತಗಳನ್ನೇ ಆಪರೇಟ್ ಮಾಡಿದ್ದಾರೆ ಸಿಎಂ ಹಾಗೇನೆ DCM. Narayana ಬಂಡಗೆಗೆ ಮತ ಹಾಕುವಂತೆ ಸೂಚಿಸಿದ್ದಂತಹ BJP Narayana ಬಾಂಡ್ಗೆಗೆ ಮತ ಹಾಕುವಂತೆ BJP ಸೂಚಿಸಿತ್ತು ಶಿವರಾಮ್ ಹೆಬ್ಬಾರ್, ST ಸೋಮಶೇಖರ್ಗೆ. ಈಗ ಕೈಗಾಳ ಹಾಕಿರೋದ್ರಿಂದ ನಾರಾಯಣ ಬಾಂಡ್ಗೆಗೆ ಬೇಕಿದ್ದಂತಹ ಮತಗಳನ್ನೇ ಆಪರೇಟ್ ಮಾಡಿದ್ದಾರೆ ಕೈ ನಾಯಕರು. ST ಸೋಮಶೇಖರ್ರಿಂದ ಅಡ್ಡ ಮತದಾನ ಆಗಿದೆ. ಶಿವರಾಮ್ ಹೆಬ್ಬಾರಿಂದ ಗೈರಾಗಿದ್ದಾರೆ. ಕೊನೆಗೂ ಎಚ್ಚೆತ್ತುಕೊಂಡು ಕುಪೇಂದ್ರ ರೆಡ್ಡಿಗೆ ಹಂಚಿದಂತಹ ಮತಗಳನ್ನ ಕೊನೆ ಕ್ಷಣದಲ್ಲಿ ಮತ್ತೆ ವರ್ಗಾವಣೆ ಮಾಡಲಾಗಿದೆ.
ಮೊದಲ ಅಭ್ಯರ್ಥಿ ನಾರಾಯಣ ಬಾಂಡ್ಗೆಗೆ ಭರತ್ ಶೆಟ್ಟಿ ಸೇರಿ ಪ್ರಮುಖರಿಂದ ಮತದಾನ ಮಾಡಲಾಗಿದೆ. ಭಾಂಡ್ಗೆಗೆ ಒಟ್ಟು 48 ಮತಗಳನ್ನು ಹಾಕಿಸಿದ ಬಿಜೆಪಿ. ಕಾಂಗ್ರೆಸ್ ನಾಯಕರ ತಂತ್ರಕ್ಕೆ ಬೆಚ್ಚಿ ಬಿದ್ದು ಶಾಕ್ ಆಗಿರುವ ಕಮಲ ನಾಯಕರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಮಾಹಿತಿಯನ್ನ ಪಡಿತಾ ಹೋಗೋಣ. ನಮ್ಮ ಪ್ರತಿನಿಧಿ ಹೆಬಕ ತಿಮ್ಮೇಗೌಡರು ಲೈವ್ ಅಲ್ಲಿ ಕನೆಕ್ಟ್ ಆಗಿದ್ದಾರೆ. ತಿಮ್ಮೇಗೌಡ್ರೆ, ಈಗಾಗಲೇ ಏನು ಎಲೆಕ್ಷನ್ ಮುಕ್ತಾಯ ಆಗಿದೆ, ರಾಜ್ಯಸಭಾ ಎಲೆಕ್ಷನ್ ಇನ್ನೇನು ಕೌಂಟಿಂಗ್ ಪ್ರಾರಂಭ ಆಗುತ್ತೆ. ಮತ್ತೊಂದು ಕಡೆ ಅಡ್ಡ ಮತದಾನದ ಭೀತಿಗೆ ಕಮಲ ನಾಯಕರು ಬೆಚ್ಚಿ ಬಿದ್ದಿದ್ದಾರೆ. ಸದ್ಯಕ್ಕೆ ಏನೆಲ್ಲ ಆಯ್ತು ಅಲ್ಲಿ ಅಂತ?
ಚೇತನ್, ಬಹಳ ಮುಖ್ಯವಾಗಿ ರಾಜ್ಯದಿಂದ ಅಂದರೆ ವಿಧಾನಸಭೆಯಿಂದ ರಾಜ್ಯಸಭೆಗೆ ಆಯ್ಕೆಯಾಗುವಂಥ 4 ರಾಜ್ಯಸಭಾ ಸದಸ್ಯ ಸ್ಥಾನಗಳಿಗೆ ಸಂಬಂಧಪಟ್ಟಂತೆ ನಡೆದ ಚುನಾವಣೆಯ ಪ್ರಕ್ರಿಯೆಯಲ್ಲಿ ಈಗಷ್ಟೇ ಮತದಾನ ಪ್ರಕ್ರಿಯೆ ಮುಕ್ತಾಯಗೊಂಡಿದೆ. ಈ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮತ ಎಣಿಕೆ ಕಾರ್ಯ ಆರಂಭವಾಗಲಿದೆ. ಇಲ್ಲಿ ಬಹಳ ಮುಖ್ಯವಾಗಿ ಗಮನ ಸೆಳೆದಿರ್ತಕ್ಕಂಥದ್ದು ಏನು JDS ಮತ್ತು BJP NDA ನಾಯಕರ ಮೈತ್ರಿಯ ಅಂದರೆ ಮೈತ್ರಿ ನಾಯಕರ ಒಂದು ಪ್ಲಾನ್ಗೆ ಹೂಡಿದಂಥ ಕಾಂಗ್ರೆಸ್ ನಾಯಕರು ಹೂಡಿದಂಥ ಒಂದು ರಣತಂತ್ರ ಇದೆಯಲ್ಲ, ಆ ಒಂದು ರಣತಂತ್ರಕ್ಕೆ ಇದೀಗ NDA ನಾಯಕರ ಒಂದು ಪ್ಲಾನ್ ತಲಕಳಕಾಗಿದೆ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಮೊದಲ ಅಂದರೆ BJP ಮತ್ತೆ JDSನ ಮೈತ್ರಿ ಅಭ್ಯರ್ಥಿಯ ಮೊದಲನೇ ಅಭ್ಯರ್ಥಿಗೆ ಇದೀಗ ಟಾಂಗ್ ಕೊಡುವಂತ ನಿಟ್ಟಿನಲ್ಲಿ DCM DK Shivakumar ಅವರು ರಣತಂತ್ರವನ್ನು ರೂಪಿಸಿರ್ತಕ್ಕಂಥದ್ದು. ಅದರಂತೆ BJP ಶಾಸಕರಾಗಿರ್ತಕ್ಕಂಥ ST Somashekar ಅವರು ಅಡ್ಡ ಮತದಾನವನ್ನು ಮಾಡಿದ್ರೆ, ಇತ್ತ ಉತ್ತರ ಕನ್ನಡ ಜಿಲ್ಲೆಯ BJP ಶಾಸಕ ಶಿವರಾಮ್ ಹೆಬ್ಬಾರ್ ಅವರು ಗೈರು ಹಾಜರಾಗೋದ್ರ ಮುಖಾಂತರ ಒಂದು ರೀತಿ ಬಿಜೆಪಿಗೆ ಶಾಕ್ ಕೊಟ್ಟಿರ್ತಕ್ಕಂಥದ್ದು. ಈ ಮೂಲಕವಾಗಿ ಎಲ್ಲ ಒಂದ್ ಕಡೆಯಾಗಿ ಬಿಜೆಪಿಗೆ ಹಿನ್ನಡೆ ಆಗ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಎಚ್ಚೆತ್ತುಕೊಂಡಿರ್ತಕ್ಕಂಥ BJP ನಾಯಕರು ಇದೀಗ ಏನು ವೇದವ್ಯಾಸ್ ಕಾಮತ್ ಮತ್ತೊಂದ್ ಕಡೆಗೆ ಭರತ್ ಶೆಟ್ಟಿ ಇಬ್ಬರು ನಾಯಕರು, ಇಬ್ಬರು ಶಾಸಕರನ್ನ ಏನ್ JDS ಅಭ್ಯರ್ಥಿಗೆ ಮತ ಹಾಕ್ಬೇಕು ಅಂತ ಸೂಚನೆ ಕೊಟ್ಟಿದ್ರಲ್ಲ, ಅವರನ್ನ ಕೊನೆವರೆಗೂ ಕೂಡ ವೆಯ್ಟ್ ಮಾಡಿಸಿ ಆ ಬಳಿಕ ಏನು ನಾರಾಯಣ್ ಬಾಡ್ಗೆಗೆ ವೋಟ್ ಹಾಕ್ಸಿರ್ತಕ್ಕಂಥದ್ದು. ಈ ಮೂಲಕವಾಗಿ ಎಲ್ಲ ಒಂದ್ ಕಡೆಯಾಗಿ BJP ನಾಯಕರಿಗೂ ಕೂಡ ಒಂದ್ ರೀತಿ ಆತಂಕ ಸೃಷ್ಟಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಒಟ್ಟಾರೆ ಹೇಳ್ಬೇಕು ಅಂದ್ರೆ ಇವತ್ತು ನಡೆದಂತ ಒಂದು ರಾಜ್ಯಸಭಾ ಸದಸ್ಯ ಸ್ಥಾನದ ಒಂದು ಚುನಾವಣೆ ಇದೆಯಲ್ಲ, ನಿಜಕ್ಕೂ ಕೂಡ NDA ಮೈತ್ರಿ ನಾಯಕರಿಗೆ ಒಂದ್ ರೀತಿ ಬಿಗ್ ಶಾಕ್ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮತ್ತೊಂದ್ ಕಡೆಗೆ ಸೋತು ಗೆದ್ದಂತೆ ಕಾಣ್ತಾ ಇರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿ ಹಾಗೂ JDS ರಾಜ್ಯಾಧ್ಯಕ್ಷ HD Kumaraswamy ಅವರು ತನ್ನ 19 ಮಂದಿ ಶಾಸಕರನ್ನು ಕೂಡ ಹಿಡಿದಿಟ್ಟುಕೊಳ್ಳಿ ಯಶಸ್ವಿ ಆದ್ರ ಅನ್ನುವಂಥದ್ದು.
ಖಂಡಿತ ಹೌದು. ಯಾಕಂದ್ರೆ ಈ ಬಾರಿಯ ಚುನಾವಣೆಯಲ್ಲಿ ಮೈತ್ರಿ ಪಕ್ಷಗಳು ಒಟ್ಟಾಗಿ 5ನೇ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿದ್ರು.
ಯಾಕಂತ ಹೇಳಿದ್ರೆ 19 ಮಂದಿ ಶಾಸಕರ ಪೈಕಿ ಯಾರೊಬ್ರು ಕೂಡ ಒಂದ್ ರೀತಿ ಅಡ್ಡ ಮತದಾನವನ್ನ ಮಾಡ್ಲಿಲ್ಲ.
ಅವರಿಗೆ ಮತದ ಕೊರತೆಯ ಹೊರತಾಗಿಯೂ ಕೂಡ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿದ್ರು.
ಸೊ ಇದು ಎಲ್ಲ ಒಂದ್ ಕಡೆಗೆ ಕುಮಾರಸ್ವಾಮಿ ಅವ್ರಿಗೆ ಒಂದ್ ರೀತಿ ನಿರಾಳ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಆನಂತರ ಆತ್ಮಸಾಕ್ಷಿಯ ಮತ ಅನ್ನುವ ಮೂಲಕವಾಗಿ ಎಲ್ಲೋ ಒಂದು ಕಡೆ ಅಡ್ಡ ಮತದಾನದ ಮೂಲಕ ಗೆಲ್ಲುವ ಚಾನ್ಸ್ಗಳು ಇದ್ವು ಅನ್ನುವಂಥ ನಿರೀಕ್ಷೆ ಇತ್ತು ಕೂಡ ನೆರವಾಗ್ತಿದೆ ಪ್ರಶ್ನೆ.
ಇನ್ನ ಕಾಂಗ್ರೆಸ್ ನಾಯಕರು ಕೂಡ ನಿರೀಕ್ಷೆಯಂತೆ ಎಲ್ಲೋ ಏನು ಪಕ್ಷದ 46 ಮಂದಿ ಶಾಸಕರ ಪಟ್ಟಿಯನ್ನ ಮಾಡ್ಕೊಳೋದ್ರ ಜೊತೆಗೆ ಪಕ್ಷೇತರ ಶಾಸಕರನ್ನು ಕೂಡ ಸೆಳೆದು ಮತ ಹಾಕಿಸುವಲ್ಲಿ ಯಶಸ್ವಿಯಾಗಿರ್ತಕ್ಕಂಥದ್ದು.
ಯಾಕಂದ್ರೆ 4 ಪಕ್ಷೇತರ ಶಾಸಕರು ಕೂಡ ಇದ್ರು. ಬೇರೆ ಬೇರೆ ಶಾಸಕರು ಇತ್ತು ಅಂತಂದ್ರು ಕೂಡ ಬಿಜೆಪಿಯ ಮತದಲ್ಲಿಯೇ ಒಂದು ಮತ ಗೈರಾದ್ರೆ ಇನ್ನೊಂದು ಮತದಾನ ಅಡ್ಡ ಮತದಾನವಾಗಿ ಕಾಂಗ್ರೆಸ್ಗೆ ಬಂದಿದೆ.
ಈ ಮೂಲಕವಾಗಿ ಇದೀಗ ಇವತ್ತು ನಿರಾಯಸವಾಗಿ ಕಾಂಗ್ರೆಸ್ ನಾಯಕರು ಗೆದ್ರೆ, ಇತ್ತ ಒಂದ್ ರೀತಿ ಆತಂಕದಲ್ಲೇ ಮೊದಲ ಅಭ್ಯರ್ಥಿಯನ್ನ ಗೆಲ್ಲಿಸುವಂತೆ ಮಾಡಿದಂತ ಒಂದು ಪ್ಲಾನ್ ಕಾಂಗ್ರೆಸ್ ನಾಯಕರು ಹೂಡಿರುವಂತದ್ದು.
ಇಲ್ಲಿಗೆ ಒಂದು ಮತ ಬಿಜೆಪಿಯಲ್ಲಿ ಇಬ್ಬರು ಶಾಸಕರು ಮಾನಸಿಕವಾಗಿ ಇಲ್ಲವೂ ಕೂಡ ದೈಹಿಕವಾಗಿ ಮಾತ್ರ
ಚೇತನ್,
ಓಕೆ ತಿಮ್ಮೇಗೌಡ್ರು, ಈಗ ಇನ್ನೊಂದು ವಿಚಾರ, ಅಡ್ಡ ಮತದಾನ ಆಗಿದೆ ಅನ್ನುವಂಥ ಆರೋಪಗಳಿದ್ದಾವೆ. ಈಗ ಎಸ್.ಟಿ. ಸೋಮಶೇಖರ್ ಆಗಿರ್ಬೋದು, ಮತ್ತೊಂದು ಕಡೆ ಹೆಬ್ಬಾರ್ ಆಗಿರ್ಬೋದು, ಇವರಿಗೆ BJP ಯಾವ ರೀತಿಯಾದಂಥ ಮುಂದಿನ ದಿನಗಳಲ್ಲಿ ಕ್ರಮಗಳನ್ನ ಕೈಗೊಳ್ಬೋದು ಅಂತ?
ಖಂಡಿತವಾಗಿಯೂ ಚೇತನ್, ಈಗಾಗಲೇ ಬಿಜೆಪಿಯ ಹಿರಿಯ ನಾಯಕರು ಮತ್ತೊಂದು ಕಡೆಗೆ ವಿಪಕ್ಷ ನಾಯಕ ಆರ್ ಅಶೋಕ್ ಮತ್ತೆ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಅವರು ಬಿಜೆಪಿಯ ಕಾನೂನು ಪ್ರಕೋಷ್ಠದ ಪದಾಧಿಕಾರಿಗಳಿಗೆ ಇಂಥದ್ದೊಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಅಂದ್ರೆ ನಾವು ಈ ಒಂದು ಅಡ್ಡ ಮತದಾನದ ಕುರಿತಂತೆ ನಾವು ಸ್ಪೀಕರ್ಗೆ ದೂರನ್ನ ಕೊಡಬೇಕು ಅನ್ನುವಂಥ ನಿಟ್ಟಲ್ಲಿ ಏನ್ ಚಿಂತನೆ ನಡೆಸಿದ್ವಿ, ಅದಕ್ಕೆ ಸಂಬಂಧಪಟ್ಟಂತೆ ನೀವೆಲ್ಲ ದಾಖಲೆಗಳನ್ನ ರೆಡಿ ಮಾಡ್ಕೊಳ್ಳಿ ಎನ್ನುವಂಥ ನಿಟ್ಟಲ್ಲಿ. ಯಾಕಂತ ಹೇಳಿದ್ರೆ ಇದೊಂದು ರೀತಿ ಲೋಕಸಭಾ ಚುನಾವಣಾ ವರ್ಷ, ಈ ಲೋಕಸಭಾ ಚುನಾವಣಾ ವರ್ಷದಲ್ಲಿ ಸ್ವಪಕ್ಷೀಯ ಶಾಸಕರೇ ಅಡ್ಡ ಮತದಾನವನ್ನ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಒಂದ್ ರೀತಿ ಮುಜುಗರವನ್ನ ತಂದೊಡ್ಡಿರ್ತಕ್ಕಂಥದ್ದು. ಸೊ ಹೀಗಾಗಿ ಅಡ್ಡ
ಇನ್ನೊಂದು ತಿಮ್ಮೇಗೌಡ್ರೆ, ಈಗ JDSನವರು ಮತ್ತೆ ಬಿಜೆಪಿಯವರು ಗೆದ್ರು ಗೆದ್ದಂಗೆ ಇರ್ಬೋದು ಅಥವಾ ಗೆಲ್ದೇನೆ ಇರಬಹುದು. ಆದ್ರೆ ಇಲ್ಲಿ ಈ ಒಂದು ಈ ಅಡ್ಡ ಮತದಾನ ಮಾಡೋದ್ರಲ್ಲಿ ಇದರಲ್ಲಿ ಯಾರು ಯಶಸ್ವಿ ಆದ್ರು ಅಥವಾ ನಾವು ಪಾರಾಗ್ಬಿಟ್ವಿ ನಾವೇ ಗೆದ್ಬಿಟ್ಟಿ ಅನ್ನೋದ್ರಲ್ಲಿ ಯಶಸ್ವಿ ಆದವ್ರು ಯಾರಿಲ್ಲಿ ಅಂತ, ಈ ಪ್ರಮುಖವಾಗಿ ಈ ಮೈತ್ರಿ ನಾಯಕರು ಅಥವಾ ಕಾಂಗ್ರೆಸ್ನವರ ಅಂತ?
ಒಂದು ಇಲ್ಲಿ ಕಾಂಗ್ರೆಸ್ ನಾಯಕರು ಒಂದ್ ರೀತಿ ಗೆಲುವಿನ ನಗೆ ಬೀರಿದ್ರೆ, ಇತ್ತ ಮಾಜಿ ಮುಖ್ಯಮಂತ್ರಿ ಹಾಗೂ JDS ರಾಜ್ಯಾಧ್ಯಕ್ಷ HD Kumaraswamy ಅವರು ಸೋತು ಗೆದ್ದಂತೆ ಕಂಡು ಬರ್ತಾ ಇದೆ. ನಾನು ಈಗಾಗಲೇ ಹೇಳಿದಂತೆ ಪಕ್ಷದ ಶಾಸಕರನ್ನ ಹಿಡಿದಿಟ್ಟುಕೊಳ್ಳುವಲ್ಲಿ ಯಶಸ್ವಿಯಾಗಿರ್ತಕ್ಕಂಥದ್ದು.
2008ರಲ್ಲಿ ಜೆಡಿಎಸ್ನ ನಾಯಕರಾದ ಕುಮಾರಸ್ವಾಮಿ ಅವರು ಹೇಳಿದ್ರು, ನಾವು ಗೆಲ್ಲೋದಕ್ಕಿಂತ ನಮ್ಮ ಒಗ್ಗಟ್ಟನ್ನ ಪ್ರದರ್ಶಿಸಬೇಕು, ಶಾಸಕರನ್ನ ಎದುರಿಸುವ ನಿಟ್ಟಿನಲ್ಲಿ ನಾವು ಸ್ಪರ್ಧೆ ಮಾಡಿದ್ದೀವಿ ಅಂತ.
ಯಾಕಂತ ಹೇಳಿದ್ರೆ ಉಪಮುಖ್ಯಮಂತ್ರಿಯೂ ಆಗಿರ್ತಕ್ಕಂಥ KPCC ಅಧ್ಯಕ್ಷ DK Shivakumar ಅವರು JDS ಮತ್ತೆ ಬಿಜೆಪಿಯ ಶಾಸಕರಿಗೆ ಗಾಳವನ್ನ ಹಾಕಿದ್ರು, ಹೇಗಾದ್ರೂ ಮಾಡಿ ಅಡ್ಡ ಮತದಾನವನ್ನ ಮಾಡಿಸಬೇಕು ಅನ್ನುವಂಥ ನಿಟ್ಟಲ್ಲಿ.
ಜೆಡಿಎಸ್ನ ನಿರೀಕ್ಷೆ ಏನಿತ್ತು, ಒಗ್ಗಟ್ಟು ಬೆಳೆಸಿಕೊಳ್ಳೋದೇನಿತ್ತು ಅಥವಾ ಶಾಸಕರುಗಳನ್ನ ಸಂಘಟಿಸಿಕೊಳ್ಳೋದೇನಿತ್ತು, ಅದು ಯಥಾವತ್ತಾಗಿ ನಡೆದಂತೆ ಕಾಣಿಸ್ತಾ ಇದೆ.
ಅದು ದೇವದುರ್ಗ ಶಾಸಕಿ ಕರೆಮ್ಮ ನಾಯಕ್, ಮತ್ತೊಂದು ಕಡೆಯಾಗಿ ಅನೂರು ಶಾಸಕ ಮಂಜುನಾಥ್, ಇವರಿಬ್ಬರಿಂದಲೂ ಕೂಡ ಅಡ್ಡ ಮತದಾನವನ್ನ ಮಾಡಿಸುವಂತ ಒಂದು ಪ್ಲಾನ್ ಅಲ್ಲಿತ್ತು.
ಆ ಲೆಕ್ಕದಲ್ಲಿ ಜೆಡಿಎಸ್ಗೆ ನಷ್ಟ ಆಗಿಲ್ಲ. ಆದ್ರೆ ಬಿಜೆಪಿಯ ತನ್ನ ಇಬ್ಬರು ಶಾಸಕರು ಮಾನಸಿಕವಾಗಿ ತಮ್ಮ ಜೊತೆಗೆ ಇಲ್ಲ ಅನ್ನುವಂಥದ್ದು ಸ್ಪಷ್ಟವಾಗಿದೆ.
ಆದ್ರೆ ಕುಮಾರಸ್ವಾಮಿ ಅವರು ಹೂಡಿದಂತ ಒಂದು ಪ್ಲಾನ್ ಅದು ಎಲ್ಲ ಒಂದ್ ಕಡೆಯಾಗಿ ಸಕ್ಸಸ್ ಆಗಿರ್ತಕ್ಕಂಥದ್ದು.
ಒಬ್ಬರು ಅಡ್ಡ ಮತದಾನವನ್ನೇ ಮಾಡಿದ್ದಾರೆ ಒಂದು, ಮತ್ತೊಬ್ಬರು ಶಾಸಕರು ಅಧಿಕೃತವಾಗಿ ಗೈರಾಗಿ ಮೂಲಕವಾಗಿ ಪಕ್ಷದ ನಿಲುವನ್ನೇ ಒಂದು ಪ್ರಶ್ನೆ ಮಾಡುವಂತ ರೀತಿಯ ನಡೆಯನ್ನ ಪ್ರದರ್ಶನ ಮಾಡಿರುವಂಥದ್ದು.
19 ಮಂದಿ ಶಾಸಕರು ಕೂಡ ಹಾಜರಾಗಿ ಏನು ಕುಪೇಂದ್ರ ರೆಡ್ಡಿ ಅವರಿಗೆ ಮತವನ್ನು ಹಾಕಿದ್ದಾರೆ. ಇನ್ನುಳಿದಂತೆ ಇತ್ತ ಬಿಜೆಪಿ ನಾಯಕರು ಎಲ್ಲ ಒಂದ್ ಕಡೆಯಾಗಿ ತನ್ನ ಪಕ್ಷದ ಶಾಸಕರನ್ನ ಹಿಡಿದಿಟ್ಟುಕೊಳ್ಳಲು ವಿಫಲರಾದ್ರ ಅಂತ.
ಹಾಗೆ ನೋಡೋದಾದ್ರೆ ಜೆಡಿಎಸ್ಗೆ ಶಾಸಕರನ್ನ ಕಳೆದುಕೊಂಡಂತಹ ಅಥವಾ ಅಡ್ಡ ಮತದಾನ ಆದಂತಹ ಅಥವಾ ತಮ್ಮ ಶಾಸಕರು ಒಟ್ಟಿಗೆ ಗುಂಪನ್ನು ಉರುಳಿಸಿದಂತಹ ಯಾವುದೇ ಆತಂಕ ಗೊಂದಲ ಆಗದೇ ಇದ್ರೂ ಕೂಡ ಮೈತ್ರಿಗೆ ನಿರೀಕ್ಷಿತ ಬೆಂಬಲ ಸಿಗಲಿಲ್ಲ.
ಯಾಕಂತ ಹೇಳಿದ್ರೆ ಒಂದ್ ಕಡೆಯಾಗಿ ಪಕ್ಷದ ಆಂತರಿಕ ಕಚ್ಚಾಟ, ನಾಯಕತ್ವದ ಕೊರತೆ. ಸೊ ಹೀಗಾಗಿ ST Somashekar ಅವರು ಅಡ್ಡ ಮತದಾನವನ್ನ ಮಾಡಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ST Somashekar ಅವರು ಈ ಹಿಂದಿನಿಂದಲೂ ಕೂಡ ಸ್ಥಳೀಯ ಬಿಜೆಪಿ ನಾಯಕರ ವಿರುದ್ಧ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ರು.
ಮೈತ್ರಿಯ 2 ಮತ್ತೆ ಹೆಚ್ಚುವರಿಯಾಗಿ ನಿರೀಕ್ಷೆ ಮಾಡಿದ್ದಂತ ಮತದಲ್ಲಿ 3
ಇದು ಎಲ್ಲ ಒಂದ್
ಎಸ್,
ಮತ.
ಕಡೆಯಾಗಿ ಎಸ್ ಟಿ ಸೋಮಶೇಖರ್ ಅವರು
ಹಾಗಿದ್ರೆ ತಿಮ್ಮೇಗೌಡ್ರೆ, ಈಗ ST Somashekar ಅವರು ಅಡ್ಡ ಮತದಾನ ಮಾಡಿದ್ರು, ಮತ್ತೊಂದು ಕಡೆ ಹೆಬ್ಬಾರ್ ಅವರು ಗೈರಾದ್ರು. ಹಾಗಿದ್ರೆ ಬಿಜೆಪಿಗೆ ಮುಂದಿನ ಆಯ್ಕೆ ಏನು, ಮುಂದಿನ ನಿಲುವೇನಾಗಿರ್ಬೋದು ಬಿಜೆಪಿದು?
ಸೇಫ್ ಝೋನ್. ಆದ್ರೆ ಬಿಜೆಪಿ ಮಟ್ಟಿಗೆ ಮೈತ್ರಿಗೆ ಸೂಕ್ತವಾದ ಬೆಂಬಲ ಕೊಡಕ್ಕಾಗ್ಲಿಲ್ಲ.
ಬಿಜೆಪಿ ಇರ್ತಕ್ಕಂಥದ್ದು ಇಷ್ಟೇ, ಈ ಇಬ್ಬರು ನಾಯಕರ ವಿರುದ್ಧ ಹೇಗೆ ನಾವು ಕಾನೂನು ಕ್ರಮವನ್ನ ಕೈಗೊಳ್ಳಬಹುದು, ಇವರನ್ನ ಕಾನೂನಿನ ಕುಣಿಕೆಗೆ ಸಿಲುಕಿಸಿ ಇವರ ಒಂದು ಶಾಸಕತ್ವವನ್ನು ಅನರ್ಹಗೊಳಿಸುವಂತ ಒಂದು ಪ್ರಯತ್ನಕ್ಕೆ ಮುಂದಾಗಬೇಕು.
ಆದ್ರೆ ತನ್ನದೇ ಮತದಲ್ಲಿ ಇಬ್ಬರು ಶಾಸಕರುಗಳನ್ನ ಉಳಿಸಿಕೊಳ್ಳಕ್ಕಾಗ್ಲಿಲ್ಲ ಅನ್ನುವಂಥದ್ದು ನಿರ್ಮಾಣ ಆಗಿದೆ. ಇರೋದ್ರಲ್ಲಿ ಕಾಂಗ್ರೆಸ್ ಸೇಫ್ ಝೋನ್ ಆಗಿದ್ರು ಕೂಡ 2 ಹೆಚ್ಚುವರಿ ಮತಗಳನ್ನ ಪಡೆಯುವುದರಲ್ಲಿ ಕಾಂಗ್ರೆಸ್ ಯಶಸ್ವಿಯಾದಂತೆ ಕಾಣಿಸ್ತಾ ಇದೆ.
ಯಾಕಂತ ಹೇಳಿದ್ರೆ ಈಗಾಗಲೇ ಏನು ಬಿಜೆಪಿ ಕಾನೂನು ಪ್ರಕೋಷ್ಠದ ಅಧ್ಯಕ್ಷ ಆಗಿರ್ತಕ್ಕಂಥ ವಿವೇಕ್ ರೆಡ್ಡಿ ಅವರು ಇದೇ ನಮ್ಮ ನ್ಯೂಸ್ 18ಗೆ ಮಾತನಾಡುವಂತ ಸಂದರ್ಭದಲ್ಲಿ ಹೇಳಿದ್ರು, ಅಂದ್ರೆ ಶೆಡ್ಯೂಲ್ 10 ಪ್ರಕಾರ ವಿಪ್ ಜಾರಿ ಮಾಡಿದಂತ ಸಂದರ್ಭದಲ್ಲಿ ವಿಪ್ ಉಲ್ಲಂಘನೆ ಮಾಡಿದ್ದೇ ಆಗಿದ್ದಲ್ಲಿ ಅವರ ಒಂದು ಶಾಸಕತ್ವವನ್ನು ಅನರ್ಹ ಮಾಡಬೇಕು ಅನ್ನುವಂಥ ನಿಟ್ಟಲ್ಲಿ. ಸೊ ಹೀಗಾಗಿ ಸ್ಪೀಕರ್ಗೆ ನಾವು ದೂರು ಕೊಟ್ಟಂತ ಸಂದರ್ಭದಲ್ಲಿ ಇಮಿಡಿಯೇಟ್ ಆಕ್ಷನ್ ಅನ್ನು ತೆಗೆದುಕೊಳ್ಬೇಕು. ಆದ್ರೆ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷದಕ್ಕೆ ಸೇರಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸ್ಪೀಕರ್ ಅವರು ಈಗ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಿಂದೇಟನ್ನು ಹಾಕಬಾರ್ದು, ಅಂದ್ರೆ ಸರ್ಕಾರದ ಪರವಾಗಿ ಇರಬಾರ್ದು, ಸರ್ಕಾರದ ತಾಳಕ್ಕೆ ಕುಣಿಬಾರ್ದು ಅನ್ನುವಂಥ ನಿಟ್ಟಲ್ಲಿ ನೇರವಾಗಿ ಗಂಭೀರವಾಗಿ ಆರೋಪವನ್ನು ಮಾಡಿರ್ತಕ್ಕಂಥದ್ದು. ಸೊ ಹೀಗಾಗಿ ನಾಳೆ ಅಥವಾ ನಾಡಿದ್ದು ಇಬ್ಬರು ನಾಯಕರ ವಿರುದ್ಧ ವಿಪ್ ಉಲ್ಲಂಘನೆ ಆಧಾರದ ಮೇಲೆ ಸ್ಪೀಕರ್ಗೆ ದೂರನ್ನ ಕೊಡ್ತಾರೆ. ಆ ಬಳಿಕ ಏನು ಬಿಜೆಪಿ ಪಕ್ಷದಿಂದಲೂ ಕೂಡ ಕಾನೂನು ಹೋರಾಟಕ್ಕೂ ಕೂಡ ಇವರು ಚಿಂತನೆಯನ್ನ ನಡೆಸಿರ್ತಕ್ಕಂಥದ್ದು ಚೇತನ್.
ಎಸ್ ತಿಮ್ಮೇಗೌಡರೀಗ ಇನ್ನೊಂದು ವಿಚಾರ ಕೂಡ ಸಂಪೂರ್ಣವಾಗಿ ಗೊತ್ತಾಗ್ತಿದೆ, ಕ್ಲಿಯರ್ ಕಟ್ ಇದು. ಯಾಕಂದ್ರೆ ಈ ಹಿಂದೆ ನಾವು ಗಮನಿಸಿದೀವಿ, ಎಸ್ ಟಿ ಸೋಮಶೇಖರ್ ಅವರು ಎಷ್ಟೊಂದು ಬಾರಿ ಕಾಂಗ್ರೆಸ್ನ ಕಾರ್ಯಕ್ರಮದಲ್ಲಿ ಕಾಣಿಸ್ಕೊಂಡಿದ್ದಾರೆ, ಎಷ್ಟೊಂದು ಬಾರಿ ಕಾಂಗ್ರೆಸ್ ನಾಯಕರನ್ನ ಭೇಟಿ ಮಾಡಿದ್ದಾರೆ. ಈಗ ಅಡ್ಡ ಮತದಾನ ಕೂಡ ಆಗಿದೆ. ಎಲ್ಲೋ ಒಂದು ಕಡೆ ಸಂಪೂರ್ಣವಾಗಿ ಹೌದು ಇವರು ಕಾಂಗ್ರೆಸ್ಗೆ ಖಂಡಿತವಾಗ್ಲೂ ಕೂಡ ಕಾಂಗ್ರೆಸ್ ಕಡೆ ಹೋಗ್ತಾರೆ, ಕಾಂಗ್ರೆಸ್ ಕಡೆ ಮುಖ ಮಾಡ್ತಾರೆ ಅನ್ನೋದು ಕ್ಲಿಯರ್ ಕಟ್ ಆಗಿ ಕಾಣಿಸ್ತಾ ಇದೆ. ಸೊ ಇದು ನಿಜಾನಾ ಹೇಗೆ ಅಂತ?
ಖಂಡಿತವಾಗಿಯೂ ಚೇತನ್, ಈಗಷ್ಟೇ ಚರ್ಚೆ ಆಗ್ತಾ ಇರ್ತಕ್ಕಂಥ ಮಾಹಿತಿ ಪ್ರಕಾರ ಒಂದ್ ವೇಳೆ ಬಿಜೆಪಿ ನಾಯಕರು ಇವ್ರ ವಿರುದ್ಧ ಕ್ರಮಕ್ಕೆ ಮುಂದಾದ್ರೆ ಅಥವಾ ಕಾನೂನು ಹೋರಾಟಕ್ಕೆ ಮುಂದಾದ್ರೆ ಆ ಮುಜುಗರದಿಂದ ಪಾರಾಗುವಂತ ಸಲುವಾಗಿ ಇಬ್ಬರು ನಾಯಕರು ಶೀಘ್ರದಲ್ಲೇ ಬಿಜೆಪಿಗೆ ರಾಜೀನಾಮೆಯನ್ನು ಕೂಡ ಕೊಡೋದಕ್ಕೆ ಸಿದ್ಧತೆಯನ್ನ ನಡೆಸಿದ್ದಾರೆ. ಅಂಥದ್ದೊಂದು ನಿರ್ಧಾರವನ್ನ ಮಾಡಿದ್ದಾರೆ. ಅಂಥದ್ದೊಂದು ನಿರ್ಧಾರವನ್ನ ಮಾಡಿಯೇ ಇವತ್ತು ಅಡ್ಡ ಮತದಾನವನ್ನ ಮಾಡಿರ್ತಕ್ಕಂಥದ್ದು ಎಸ್ ಟಿ ಸೋಮಶೇಖರ್. ಬದಲಾಗಿ ಶಿವರಾಮ್ ಹೆಬ್ಬಾರ್ ಅವರು ಕೂಡ ಗೈರು ಹಾಜರಾಗೋದ್ರ ಮುಖಾಂತರ ಕಾಂಗ್ರೆಸ್ನ ಪರೋಕ್ಷ ಬೆಂಬಲವನ್ನ ಬೆಂಬಲಿಸಿರ್ತಕ್ಕಂಥದ್ದು. ಸೊ ಹೀಗಾಗಿ ಇದೀಗ ಒಂದ್ ವೇಳೆ ಬಿಜೆಪಿ ನಾಯಕರು ಏನಾದರೂ ಇವ್ರ ವಿರುದ್ಧ ಆಕ್ಷನ್ ತೆಗೆದುಕೊಳ್ಳುವಂಥದ್ದು, ಮತ್ತೊಂದು ಕಡೆಗೆ ಬಹಿರಂಗ ಹೇಳಿಕೆಯನ್ನು ಕೊಡುವಂಥದ್ದು, ಆಕ್ರೋಶ ವ್ಯಕ್ತಪಡಿಸುವಂಥದ್ದು ಏನಾದರೂ ಮಾಡಿದ್ರೆ ಇವರು ಕೂಡ ಕೌಂಟರ್ ಕೊಡುವಂತೆ ರಾಜೀನಾಮೆಯನ್ನು ವ್ಯಕ್ತಪಡಿಸಿ ರಾಜೀನಾಮೆಯನ್ನು ಕೊಟ್ಟು ಆ ಮೂಲಕವಾಗಿ ಮುಂಬರುವಂಥ ಲೋಕಸಭಾ ಚುನಾವಣೆಗೆ ಅಥವಾ ಸ್ಥಳೀಯ ಉಪಚುನಾವಣೆಗೆ ನಿಂತು ಮತ್ತೆ ಕಾಂಗ್ರೆಸ್ನಿಂದ ಸ್ಪರ್ಧಿಸುವಂಥ ಒಂದು ಸಾಧ್ಯತೆಗಳು ದಟ್ಟವಾಗಿರ್ತಕ್ಕಂಥದ್ದು Chetan.
Okay, thank you Hebbakka Thimmegowda ನಿಮ್ಮೆಲ್ಲ ಡೀಟೇಲ್ಸ್ಗೆ. ರಾಜ್ಯಸಭೆ ಚುನಾವಣೆಯಲ್ಲಿ ಅಡ್ಡ ಮತದಾನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೋಲಾರದ ಕೆಜಿಎಫ್ನಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕಿಡಿಕಾರಿದ್ದಾರೆ. ಅಡ್ಡ ಮತದಾನ ಮಾಡಿದ್ದು ಅಕ್ಷಮ್ಯ ಅಪರಾಧ ಅಂತ ಹೇಳಿದ್ದಾರೆ. ಇವರು ಎಲ್ಲೂ ಒಂದೆಡೆ ಗಟ್ಟಿಯಾಗಿ ಇರ್ತಾರೆಂಬುದು ಇವರ ಧೋರಣೆಯಿಂದ ಗೊತ್ತಾಗಿದೆ. ಪಕ್ಷ ಅವರ ಮೇಲೆ ತಕ್ಕ ಕ್ರಮ ಕೈಗೊಳ್ಳಲಿದೆ ಅಂತ ಹೇಳಿದ್ದಾರೆ. ಆಮಿಷ ಇರಲಾರದೆ ಹೀಗೇನು ಮಾಡೋಕೆ ಸಾಧ್ಯ ಇಲ್ಲ. ನಮಗ್ 4 ಮತಗಳ ಕೊರತೆ ಇದ್ರೂ ನಾವು ಅಭ್ಯರ್ಥಿ ಹಾಕಿದ್ವಿ, ರಾಜ್ಯಸಭಾ ಅಭ್ಯರ್ಥಿ ಗೆದ್ರು, ಕಾಂಗ್ರೆಸ್ನವರು ಅವರ ಮನೆಯಲ್ಲಿ ಇಟ್ಕೊಳ್ತಾರಾ, ಇಬ್ರು ನಮಗ್ ಮೋಸ ಮಾಡಿದ್ದಾರೆ, ಮುಂದೆ ಮುನ್ನೆಚ್ಚರಿಕೆ ವಹಿಸಲಾಗುವುದು ಅಂತ ಕೋಲಾರದ ಕೆಜಿಎಫ್ನಲ್ಲಿ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಆಗಿದೆ. ಇಬ್ಬರು ಕ್ರಾಸ್ ವೋಟಿಂಗ್ ಮಾಡಿದಾರಂತ ಪಕ್ಷದ ಒಂದು ಚಿಹ್ನೆ ಮೇಲೆ ಆರಿಸಿ ಬಂದು ಈ ರೀತಿ ಮಾಡಿರೋದು ಒಂದು ಭಾಳ ಅಕ್ಷಮ್ಯ ಅಪರಾಧ ಇದು. ಮತ್ತು ಇವರಿಗೆ ಯಾವ ಕಡೆನೂ ಒಂದು ಕಡೆ ಗಟ್ಟಿಯಾಗಿರೋದಿಲ್ಲ ಅನ್ನುವಂಥದ್ದು ಇವರ ಒಂದು ಧೋರಣೆಯಿಂದ ಗೊತ್ತಾಗಿದೆ. ಪಾರ್ಟಿ ಅದಕ್ಕೆ ಸೂಕ್ತವಾದಂಥ ಕ್ರಮವನ್ನು ಕೈಗೊಳ್ತದೆ. ಪಾರ್ಟಿ ಅಧ್ಯಕ್ಷರು ನಾವೆಲ್ಲ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಿ. ಅಲ್ಲ, ಅವರು ಏನು ಮಾಡ್ತಾರೆ ಮುಂದೆ ನೋಡೋಣ. ಇದ್ರ ಇಂದ ಮೀನ್ ವೈಲ್ ನಾವು ನಮ್ಮ ಪಾರ್ಟಿ ಫೋರಮ್ದಲ್ಲಿ ನಾವು ನಮ್ಮ ರಾಜ್ಯ ಅಧ್ಯಕ್ಷರು, ಉಳಿದ ಪ್ರಮುಖರು ಮಾತನಾಡಿ ಆ ನಂತರ ಸೂಕ್ತವಾದ ತೀರ್ಮಾನವನ್ನು ನಾವು ತೆಗೆದುಕೊಳ್ತೇವೆ. ತಪ್ಪು ಅಂತ ಆಲ್ರೆಡಿ ಹೇಳಾಗಿದೆ ಅಲ್ಲ, ತಪ್ಪು ಮಾಡಿದ್ದಾರೆ, ಅನೇಕರು ತಪ್ಪು ಮಾಡ್ತಾ ಇರ್ತಾರೆ. ನೋಡಿ, ಏನು ಕ್ರಮ ವಹಿಸಬೇಕಾಗಿತ್ತು ಎಲ್ಲ ಕ್ರಮ ವಹಿಸಿ ಆದಮೇಲೆ ಈ ರೀತಿ ಮಾಡಿದ್ದಾರೆ. ಮುಂದಿನ ಕ್ರಮ ಏನು ಮಾಡಬೇಕು ಅಂತ ಆಮೇಲೆ ಯೋಚನೆ ಮಾಡ್ತೀವಿ.
ಕಾಂಗ್ರೆಸ್ಸಿಂದ ಆಮಿಷ ಒಡ್ಡಿದ್ದೀರಾ ಸರ್ ಅವ್ರಿಗೆ ಏನಾದ್ರು?
ಅಲ್ಲ, ಅದ್ರ ಬಗ್ಗೆ ಈಗ ನನಗೆ ಗೊತ್ತಿರಲಾರ್ದೆ ನಾನೇನು ಮಾತಾಡಲ್ಲ. ಅದ್ರ ಆಮಿಷ ಇರಲಾರ್ದೆ ಏನೂ ಮಾಡೋದೇನೇ ಇಲ್ಲ.
ನಮ್ಮ ಬಿಜೆಪಿಯ ಇಬ್ಬರು MLAಗಳ ಮತಗಳನ್ನು ಪಡೆಯೋದಕ್ಕೆ ದುಷ್ಟ ರಾಜಕಾರಣವನ್ನು ಮಾಡಿರ್ತಕ್ಕಂಥದ್ದು ಗೊತ್ತಾಗಿದೆ. ಒಬ್ಬರು ನಮ್ಮ ಪಾರ್ಟಿಯ ವಿರುದ್ಧ ಅವರ ಆತ್ಮಸಾಕ್ಷಿಯ ಮತದಾನವನ್ನು ಮಾಡಿದ್ದೇವೆ ಅಂತ ಹೇಳಿದ್ದಾರೆ. ನಾನು ಕಾಂಗ್ರೆಸ್ಗೆ ಮತ್ತು ಮತವನ್ನು ಹಾಕಿರುವಂಥ MLA ಅವರಿಗೆ ಕೇಳೋದಕ್ಕೆ ಬಯಸ್ತೇನೆ, ಯಾವ ಆತ್ಮಸಾಕ್ಷಿ ಇದು? ಇದು ಆತ್ಮಸಾಕ್ಷಿ ಅಲ್ಲ, ಇದು ಆತ್ಮವಂಚನೆ, ಆತ್ಮದ್ರೋಹ ಅನ್ನೋದನ್ನು ನಾನು ಹೇಳೋದಕ್ಕೆ ಬಯಸ್ತೇನೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.